ಏ ಶಿವಾಕ ಬಾರ, ಎಲ್ಲಿ ಮನ್ಯಾಗ ಕೂತಿ ಏನ್ ಮಾಡ್ತಿರ್ಬೇಕು? ಮುಂದೇನ್ ದುಡಿತೀಯ ಬಿಡ್ತೀಯ? ಈಗ ಒಂದ್ ನಾಲ್ಕು ದಿನ ಕುಳ್ಳ ಕಟ್ಟಿಗೆ ಮಾಡ್ಕೊಂಡಿ ಅಂದ್ರ ನಾನ್ ನಿನಗೆ ಬಾಣೆತನ ಮಾಡಾಕ ಹೆದರ್ ಹಾಕದಿಲ್ಲ. ಒಂದ್ ಜನ ಕೈಯ ಕಾಲ ಸಡ್ಲಾಕ್ಕವು, ಸಿಜ್ರಿನ್ ಅದು ಮಾಡ್ಸೋದು ತಪ್ತದ. ಈಗ ಒಮ್ಮೆ ಸಿಜ್ರಿನ್ ಮಾಡ್ಸಿದ್ರ 50-1 ಲಕ್ಷ ರೂಪಾಯಿ ಅದ. ಒಂದ್ ಜನ ಅಡ್ಡಾಡಿ ಕೈಯ ಕಾಲ ಸಡ್ಲ ಅದು ಅಂದ್ರೆ ಒಂದಿಟ್ಟು ಬೇಷ್ ಹಾಕದ. ಒಂದ್ ಜನ ಆ ಕಡೆ ಇಡು ಹೆಜ್ಜಿ. ಏನ್ ಬಸ್ರಿ ಹೆಣ್ಮಗಳು ಬಂದಂಗ ಬರಾಕತ್ತಿಯಲ್ಲ.
ಬಾಟ್ಲಿ ಅದಾಳ ಮತ್ತು ಬಸ್ರಿ ಅದಾಳ.
ಈಗ ಇಲ್ಲೇ ಚೌಕಿ ಕಡೆ ಹೋಗು, ಒಂದಿಟ್ಟು ಕುಳ್ಳ ಕಟ್ಟಿಗೆ ಮಣ್ಣಿ ಒಂಟುಗೋಡಿ ಚೇರ್ಮನ ಕಿಚ್ಚನ್ ಜೆಸಿಬಿಲಿ ಒಂದಿಟ್ಟು ಬಕ್ಲಟ್ ಮಾಡಿ ಇಟ್ಕೊಂಡಿವಿ ಅಂದ್ರ ನಾನು ನಿನಗೆ ಒಂದಿಟ್ಟು ಕಿಚ್ಚದು ಕಾಸಾಕದು ಬೇಸಾಕದ ಇಲ್ಲ.
ಯವ್ವ, ನನ್ನ ಹಾಟ ಹಿಂಗ್ಯಾಕೆ ಮಾಡ ನನಗೆ?
ಹಾ, ಹಿಂಗ ಯಾಕೆ ಮಾಡ್ಯಾರ?
ಯವ್ವ, ಏನ್ ಮಾಡ್ತಾ ಯವ್ವ? ಯವ್ವ, ನಿನಗೂ ಹಿಂಗೆ ಹಾಕಿತ್ತನು?
ನನಗ ನಿನಕಿನ ಹಾಕೋತ ಹಾಕಿತ್ತು.
ಅಪ್ಪಗ ಹಾಕಿತ್ತ.
ಇಲ್ಲ, ನನಗೆ ಹಾಕಿತ್ತು. ಅದನ್ನ ಹೇಳಕ್ ಯಾರು ಇದ್ದಿದ್ದಿಲ್ಲ ಅವಾಗ. ಅವಾಗ ಮೀಡಿಯಾಗಳು ಇದ್ವು, ಸುಮ್ಮ ಬಂದಾಗ ಅಟ್ಟೆ ಹೇಳುದು.
ನನ್ನ ಆಟ ಅಣ್ಣ ಏನ್ ಮಾಡಿಟ್ಟಾನ ಯವ್ವ?
ಅಣ್ಣ ಅನ್ಯಾಯ ಮಾಡ್ಯಾನ ಇಲ್ಲ.
ಅಣ್ಣ ಮಾಡಿಟ್ಟಾನ ಯವ್ವ.
ನಿನಗೆ ಬ್ಯಾಡ ಅಂದ್ರು ಒಳ್ಳೆ ಸಂಜೆಗೆ ಹೊಕ್ಕಿದ್ದೆ ನೀನು. ಸಕ್ರೆ ಕೊಡ್ತಾನ, ಸಕ್ರೆ ಕೊಡ್ತಾನ, ಸಕ್ರೆ ಕೊಟ್ಟೆ ಮಾಡ್ಯಾನ.
ಏ ಇಲ್ಲ ಯವ್ವ, ಈಗ ಗೊಬ್ಬರ ಅಂಗಡಿ ಇಟ್ಟಾನ.
ಈಗ
ಬೀಜ ಕೊಡ್ತೀನಿ ಬಾ, ಬೀಜ ಕೊಡ್ತೇನೆ ಆಟ.
ಇದೇ ಬೀಜನ
ಆಟ ಹೋಗ್.
ಈ ಕಡೆ ಇಲ್ಲೇ ಉಮೇಶ್ ಗೌಡ ಅದಲ್ಲ ಚೌಕಿ ಅಂತೇಳಿ ಒಂಟ್ಗೋಡಿ ರಾಮ ಉದ್ದಗೈ ಮಾಡ್ಕೊಂಡು ಮೆಂಬರ್ ಕಿತ್ತಿಸ್ಬಿಟ್ಟಾನ. ಕೂಡಲೇ ರಗಟ್ ಕಟ್ಟಿಗೆ ಕೂಡ ಸಾಕ್ ಬಿದ್ದಾವು.
ಯವ್ವ, ಅಲ್ಲ, ನೀನೇ ಮಾಡಿದ್ರೆ ನಡೀತದಲ್ಲ.
ನಾನು ನಿನ್ನಂಗಿದ್ದಾಗ ನಾ ಮಾಡೀನಿ, ಈಗ ನೀ ಮಾಡುದು. ಮಾನ ಮರ್ಕೆಲ್ ನಾನೇ ಮಾಡ್ಲ್ಯಾ? ಮುಂದೆ ನೀ ಮಾಡ್ತೇನೆ.
ಯವ್ವ ಯವ್ವ, ಒಟ್ಕೊಡ್ ರಾಮ ಕೈಯಾಡ್ಸತ್ತ ಯವ್ವ, ಕಣ್ ಕಾಣ ಕೈಯಾಡ್ಕೋತ ಏನ್ ಮೇಲ್ ಮೇಲ್ ಬಂದಂತಿನ.
ಏ ಮೇ ಮೇಲೆ ಬಂದು ದಕ್ಕಿಸ್ಕೊಳ್ತಾನ ಅವ, ಹಂಗೇನಿಲ್ಲ, ಮನುಷ್ಯ ಚಲೋ ಅದಾನ.
ಅಲ್ಲೇ ಉಮೇಶ್ ಕೂಡ ಬಂದ ನಾನು ಆಟ. ಅವನು ಚಾದ ಅಂಗಡಿ ಬಿಟ್ಟು ಬರೀ ಅಂಗಡಿ ಇಲ್ಲೇ ಕುಂದಿರ್ತಾನೆ ಚೌಕಿಯಾಗಿ. ಹತ್ತಿ ಹಾಕಿನ,
ಚೌಕಿ ಕೂತಿರ್ತಾನ, ಆ ಕಡೆ ಮೂಲಿ ಕಡೆ ಹೋಗು.
ಹತ್ತಿ ಹಾಕಿ ಎಲ್ಲಿ ನನಗೆ ಗೊತ್ತಿಲ್ಲ ಮಾಡ್ಯಾಡ್ತಾನ.
ಎಲ್ಲ ಅದೇ ಹತ್ತಿ ಕಟ್ಟಿಗೆ ಗೊಳೆ ಮಾಡ್ಕೊಂಬ ಬಿಡ್ಸ್ಯಾನ ಎಲ್ಲ ಚಿಟ್ಟೆ ಅದಾನ ಅಲ್ಲಿ.
ಏ ಗಂಡ, ಏ ಕುಬೇರ, ಬಾ
ಏ ಯಾಕ ಏನಾಯ್ತು ಏ ಬೋಳ್ತೈತೆ ಹೆಂಗ್ಸ, ಏನ್ ಮಾಡಿಟ್ಟಿ ನನ್ನ ಮಗಳಿಗೆ?
ಸಣ್ಣ ಮಗಳು.
ಆ ಬೋಳ್ತಲ್ಲಿ ಮಳೆ ಹೆಂಗ್ಸ ಹೇಳ ಹೇಳಿ ಹೇಳಿ ತಗೊಂಡ್ರಿ. ಏ ಯಪ್ಪ, ಈಕೆ ಬೀಳ್ತಾಳ ಇನ್ನ. ನೋಡಿ ಏ ಏ ಮುಂದಿನ ಕಾಣೋದು ಬರೀ ಹೊಟ್ಟಿನ ಕಾಣತ್ತದ. ತೊಂದ್ರೆ ಬರೇ ಕೆಟ್ಟ ವಾಜ್ಯದಿ ನನ್ನ ಮಗಳ ನೀ ಎಟ್ಟಿ ಹೆಣ ಆಗ್ಯದ ನಡಿ. ಏ ಏ ದೂರ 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 ಕುಂದಿರ್ಸ್ರಿ.
ಏ ಏ ಏನು ಏನಾತು?
ಪೂಜಾರಿ, ಪೂಜಾರಿ, ಏ ಪೂಜಾರಿ, ಏ ನನ್ನ ಮಗಳಿಗೆ ಏನಾಯ್ತಪ್ಪ? ನನ್ನ ಮಗಳಿಗೆ ಏನಾಯ್ತಪ್ಪ ನೋಡಪ್ಪ ಒಂದ್ ಜರ ನೋಡ ಪೂಜಾರಿ.
ಏ ಯಾರಿಲ್ಲ?
ಆ ಇಲ್ಲೇ ಕರ್ಕೊಂಬಂದ್ಯಾ? ನನಗ ಬಾಯ ಹೊಲ ಬಂದಿದ್ದು, ಅದಕ್ಕೆ ಇಲ್ಲಿ ಕರ್ಕೊಂಬಂದೀನಿ. ಹಾ ನೀನೇ ಮತ್ತೆ ಅಲ್ಲಿ ಹೋದಾಗ ನೀ ಯಾಕೆ ಹೋಗಿದ್ದೆ? ಅಲ್ಲಿ ಮನಿ ಹೋಗ್ಬಾರ್ತೀನಿ, ಮನಿ ಬಿಟ್ಟು ಹೋಗ್ರಿ ನಿನಗ ಸುದ್ದ ಮಾಡ್ಕೋ.
ನನ್ಗೆ ಯಾಕೆ ಇಲ್ಲೇ ಕರ್ಕೊಂಬಂದ್ರಿ?
ನೀನ್ ಹೇಳತ್ತೀನಿ, ನಾನು ನನಗೆ ಹಲ್ಲು ಬಂದಿದ್ದು ಕರ್ಕೊಂಬಂದೀನಿ.
ಅಲ್ಲಿ ಬಂದಿದ್ದ ಯವ್ವ, ಯಾಕಾಯ್ತೈತಿ ನನಗೆ?
ಯಾಕಾಯ್ತಾ? ದಿವಸ ಏನಕ್ಕೆ ಬಂದ್ರ ಮತ್ತೆ ಆಗೋದೇ ಅದು. ಮನಿ ಬಾಣಿ ಮನಿ ಬಾಬಾ. ಏ ಎಲ್ಲಿದ್ದೀಪ ಕುತ್ತೇನು ಮಾಡೋದು ಮಾಡಿ ನೀನು ಅದು ಬಿಳಿ ದಾಟಿ ಬಿಡುವ ಕಿಚಿಂದ. ಏನು ಮಳೆ ಹೆಂಗ್ ಸಾಳ ಮಳೆ ಹೆಂಗ್ ಸಾ ಎಲ್ಲಿ ಕಳ್ಸಿ, ಎಲ್ಲಿ ಕಳ್ಸಿ ಆಕಿನ?
ಊರ್ ಮುಂದ ಉಮೇಶ್ ಗೌಡ ಹೊಲಕ್ಕೆ ಹೋಗಿ ಒಂದ್ ಇಸ್ ಕಟ್ಟಿಗೆ ಕುಳ್ಳ ನಾಳೆ ಮನೆ ತನಕ ಬೇಕಿಲ್ಲ.
ಹಾ
ಏನ್ ನಾ ಮಾಡಕ್ಕಾಕದ ಇನ್ನು ವಯಸ್ಸ?
ನೀರ್ ತರ ಅವಾಗ
ಹಾ ತೆರೆ ತುಪ್ಪಳುದ್ರೆ ಹೊತ್ಕೊಂಡ್ ಬರಾಕರೆ ಹೆಂಗ ಬರ್ತದ ಹೇಳು. ಅದಕ್ಕೆ ಮಗಳು ಹರಿಯದ ಹಾಕಿದಾಳ, ಅವನಿಗೆ ಮಾಡ್ಕೊಂಡ್ ಬರ್ತಾಳ ಅಂತ ಹೇಳಿ ಕಳ್ಸೀನಿ.
ಹಾ ಈಗ ನನಗ ನೀ ಹಂಗಿಸಿ ಮಾತಾಡಕ್ಕಿ.
ಹಾ
ನಾ ತರಲ್ ಕಟ್ಟಿಗೆ ಅಂತ ಹೇಳಿ.
ಮತ್ತೆ ನೀ ತಂದು ಇಟ್ಟಿದ್ದೆ ಅಂದ್ರೆ ಇದ್ಯಾಕೆ ನನ್ನ ಬಾಳೆ ಮಗಳು ಕಳಿಸ್ತಿದ್ದೇನೆ.
ಹಾ ಜಾಬದಿ. ಏ ಗ್ಯಾಸ್ ಅದಾವಲ್ಲ, ಮತ್ತೆ ಗ್ಯಾಸ್ ಅದಾವಲ್ಲ
ಅವು ಬಂದಾಗ್ಯಾವು ಮೆಸೇಜ್ ಮಾಡಿದ್ರೆ ಅಟ್ಟೆ ಕೊಡ್ತಾರತ್ತ ಈಗ, ಇಲ್ಲಿಕಂದ್ರೆ ಇಲ್ಲ.
ಹಿಂಗನ? ಇಲ್ಲ ಆಕಿ ನನಗೆ ಕಳ್ಸು.
ಮೊದಲ ಹಂಗೆ ಬಂದಾಗ ಎಲ್ಲರೂ ಬಳಸ್ಕೊಂಡಿವು.
ಹಾ
ಈಗ ಮೆಸೇಜ್ ಮಾಡಿದ್ರೆ ಕೊಡ್ತಾರೆ, ಇಲ್ಲಿ ಅವನು ಗ್ಯಾಸ್ ಅಂಗಡಿ ಹಂಗೆ ಹೋಗ್ತಾನ.
ಹಿಂಗ ಆಯ್ತು ಆಯ್ತಾ ಒಂದು
ಮತ್ತೆ ಅದಕ್ಕೆ ಮಗಳಿಗೆ ಹೇಳಿದೆ, ಇಲ್ಲೇ ಊರ್ ಸುತ್ತ ಆ ಹೊಂಟಗೋಡಿ ರಾಮ ಪಂಚಾಯತಿ JCB ಹಚ್ಚಿ ಕಂಟಿ ಪಂಟಿ ಎಬ್ಬಿದ್ದ.
ಏ ಆ ಒಬ್ಬರು ಮಾಡಿದ್ನಳ ಬೇಷ ಆಯ್ತು.
ಅದಕ್ಕೆ ಸ್ವಚ್ಛ ಮಾಡಿದ್ದ ಒಂದಿಟ್ಟು ಅಂತೇಳಿ ಒಂದಿಟ್ಟು ಕುಳ್ಳ ಕಟ್ಟಿಗೆ ನಾಳೆ ಬಾಣೆತನಕ ಹಾಕವು ಮಾಡ್ಕೊಂಡ್ ಮಾತು ಹೇಳಿದೆ.
ಹಾ ಹಾ ಬಾಣತನಕ್ಕೂ ಹಾಕವು ಮತ್ತೆ ಎಲ್ಲದಕ್ಕೂ ಹಾಕಾವ.
ತಪ್ಪ ನೀ ಏನು ಇಲ್ಲೇ ಊರಾಗೆ ಅಡ್ಡಾಡ್ತಿ, ಒಂದಿನ ಕಟ್ಟಿಗೆ ಅಂದಿ ಕುಳ್ಳಂದಿ ಏನಿಲ್ಲ.
ಸಾವಕಾಶ ಹೇಳು, ಬಾಯಿಲಿ ಎಷ್ಟು ಬಾಯಿ ಮಾಡಿ ಹೇಳ್ತಿಲ್ಲ.
ಮತ್ ಬಾಯಿಲಿ ಹೇಳಲ್ಲ, ಮುಕ್ಕಳಲ್ಲಿ ಹೇಳಕತ್ತೀನಿ ಈಗ.
ಹಾ ನಾನು ಮನಿ ಬಂದು ಸಾಕಿನ ಒಂದು ಬಾರಿ ಕೆಲಸ ಮಾಡಕ್ಕೆ ನಿಮ್ಗೆ ಹೇಳ್ತೀನಿ ನೋಡಿ ನೀನ.
ಹಾ, ಗಾ ಅವ ನಿಮ್ಮ ಅಪ್ಪ ಹಂಗೆ ಇರ್ತಾನ. ಅವನ ಮಾತು ಕೇಳಿದ್ರ ಸಂಸಾರ ಆಗೋದಿಲ್ಲ. ಅದೇನು ಊರಾಗ್ತಿರು ಬಿಡಾಡಿ ನಾಯಿ ಇದ್ದಂಗ ಇಲ್ಲೇ ಸುತ್ತ ಹಾಕೋದು, ಪಂಚಾಯತಿ ಸುತ್ತು ಊರ್ ಸುತ್ತು ಅಡ್ಡಾಡ್ತದ. ಹಂಗ ನೋಡಿದ್ರೆ ನಮ್ ಸಂಸಾರ ಅಕ್ಕ ಅವನು. ನಾಳೆ ಮಾಡಾಕಿ ನಾ ಮನ್ಯಾಗ, ಅವೇನು ಹೊರಗಿರವ.
ಯವ್ವ
ಅದಕ್ಕ ಇನ್ನೇನ್ ದಿವ್ಸ ಈ ಕಡೆ ಹೋಗು. ಈ ಜಿಬುರ್ದಡಿ ಕಡೆ ಮುತ್ತುಗೋಡದಲ್ಲ, ಮುತ್ತುಗೋಡ ಕಟಿಂಗ್ ಚಲೋ ಮಾಡ್ತಾವ, ಕುಳ್ಳ ಕಟಿಂಗ್.
ಯವ್ವ, ಆ ಕಡೆ ಬೇಡ. ಏ ಯವ್ವ, ಅವ ಮುತ್ತು ಮಾಡಿದ್ರೆ ಮುತ್ತು ಕೊಡ್ತಾನೆ ಯವ್ವ, ಒಲ್ಲೆ ನಾನು.
ಈ ಬೀಜನೇ ಕೊಟ್ಟಲ್ಲ ಅನ್ನುಗೋಡ, ಬೀಜನೇ ತಗೊಂಬಂದಿ ಇನ್ನು ಮುತ್ತಿಗೆ ಒಲ್ಲೈತೇನು?
ಈ ಕಡೆ ಆ ಕೂಡಿದ ಡಾಕ್ಟರ್ ಕಡೆ ಹೋಗ್ಯಾನ
ಹಾ, ಡಾಕ್ಟರ್ ಕಡೆ ಹೋಗು. ಇಂಜೆಕ್ಷನ್ ಚೂಜಿ ನಾ ಸಿಜ್ರಿನ ಸಿಜ್ರಿನ ಫ್ರೀನೇ.
ಇದ್ರನ.
ಹ್ಞೂ, ಸಿಜ್ರಿನ ಮತ್ತೆ ಮನ್ಯಾಗ ಕೂತೇನು ಸಿಜ್ರಿನೇ ಮಾಡ್ಬೇಕು.
ಈಗ ಇಲ್ಕರ ಗಿನ್ನಿ ಹಂಪ ಮಾಮ ಹೇಳಲ್ಲ.
ಹಾ, ಅವ್ ಹೇಳ, ಅವ ಚಲೋ ಅದಾನ. ಯಾಕಂತ ತಕ್ಕಡಿಗೆ ಸನಿ ಹಾಕದಲ್ಲ ಬೀಗ್ರೂರ. ಮತ್ತೆ ಈ ಕಡೆ ಹೋಗು ಒಂದಿಟ್ಟು. ಹಾ, ಹ್ಞೂ, ವಾಗತ್ಲೆ ಗಾಳಿ ಧೂಳಿ ಇರ್ತಾವು, ಒಂದಿಟ್ಟು ನೋಡ್ಕೊಂಡ್ ದಾಟು.
ಯವ್ವ, ಆ ಕೂಡಿ ಡಾಕ್ಟರ್ ನೋಡವ್ವ, ಕೂಡಿ
ಚಾಡಿ ಚಿಪ್ಪಾಟಿ ಮಾಡಿ ಇಟ್ಟಿರ್ತಾರ ದಾರ್ಯಾಗ.
ಯಾವ
ಹ್ಞೂ, ಬಸ್ರು ಹೆಣ್ಮಗಳದಿ
ಬಸರು ವಾಟ್ಲೆ ಆಗ್ಬೇಕಾಗಿತ್ತು, ಬಸರು ಮಾಡಿದ್ರು ನೋಡು.
ಏನ್ ಮಾಡ್ತಿ? ಬೀಜಾನೇ ಅಂತವ್ ತಂದಿ ಅನ್ನ ಓಡನ ಅಂತೇಳಿ ಹೊಸ ಅಂಗಡಿ ಇಟ್ಟಾನ, ಹೊಸ ಅಂಗಡಿ ಇಟ್ಟಾನ. ಹುರುಪ್ಲೆ ಹೋದಿ ಹೋಗಾಗ.
ಆಯ್ತ.
ಹಾ, ಹೋಗು. ಏ ಗಂಡ, ಏ ಗಂಡ, ಯವ್ವ,
ಏ ಮತ್ತೇನಾಯ್ತಾ ನೀನ?
ನೋಡ್ಬಾರ ಯವ್ವ.
ಗೋವಿನ ಮನುಷ್ಯ ಏನು ಹೆಚ್ಚಿಡಿ ಗಚ್ಚಿಡಿ ಇನ್ನೊಂದು ಬಂಟ್ರ ಬಂಟ್ರ ಬಂಟ್ರ. ಏ ಮತ್ತೇನಾಯ್ತ ಪೂಜಾರಿ? ನೋಡಪ್ಪ ನೋಡು.
ಏ ಪೂಜಾರಿ ಬಾಳ್ ಶಾಣೆ ಅದನಂತ ಕರ್ಕೊಂಬಂದ್ರ ಪೂಜಾರಿ.
ಏ ಯಾರೇನು?
ಏ ನಾನ ನೀ ಯಾರು?
ಹಾ, ನೀ ಯಾರು ಹೇಳು?
ನೀ ಯಾರು ಹೇಳು?
ನಾ ಪೂಜಾರಿ.
ಪೂಜಾರಿ ಪುಕ್ಕ ಪಡಿತಿ ಲೆಕ್ಕ.
ಏ ಯಾರು?
ಏ
ಏಯ್, ಹಲೋ, ನೀ ಯಾರು ಹೇಳ?
ನಾನ ನಾರಾಯಣ ಬೀರ ಪೂಜಾರಿ.
ಏಯ್, ಹಾ?
ನಾರಾಯಣ ಬೀರ ಪೂಜಾರಿ.
ಪೂಜಾರಿ, ಏನ್ ಕೊಟ್ಟು ಹೋಗಿ ನೀನು?
ನಾ ತಿಂಗಳಿಗೆ ಒಂದೊಂದು ಟ್ರ್ಯಾಕ್ಟರ್ ತರವ ಕೊಡ್ಸಾವ ಅಂದ್ರೆ ಹೊಕ್ಕಿನ, ಈಗ ಹೋಗೋದಿಲ್ಲ.
ಆಯ್ತು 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 ಆಯ್ತು. ಮತ್ತೇನು?
ಏ, ಯಾರು ನೀವು?
ನಾನ ಆಸಂಗಿ ಮಾಧವಪ್ಪ.
ಗಂಡ ಇಲ್ಯಾಕ್ ಬಂದ?
ಅವ್ಯಾಗ ಬಂದ ಬೈಲು ಮಾದೇವಪ್ಪ? ಹಾ, ಏನ್ ಕೊಟ್ಟು ಹೋಗಿ ಮಾದೇವಪ್ಪ?
ಒಟ್ಟು ಹಳೆಗಳು ನನ್ನ ಕಡೆ ರೊಕ್ಕ ಇಸ್ಕೊಂಡು ಹೋಗ್ಕಂದ್ರೆ ಹೊಕ್ಕಿ ನಾನು.
ಹೌದಾ? ಆಯ್ತು ಆಯ್ತು, ಕೊಡ್ತೇವೆ ಕೊಡ್ತೇವೆ ನಿನಗ. ಮತ್ತೆ?
ಏ
ಯಾರು ನೀನು?
ಯಾರೇನು?
ನಾನು ರಡ್ಡೆ ಸಂಗನ ಬಸ್ಸು ತಳವಾಡ.
ಹೌದು, ಏನ್ ಕೊಟ್ಟು ಹೋಗಿ ನೀನು?
ನಾನು ಚಂತನ ತೋಟಕ್ಕೆ ಹೋಗ್ತೀನಿ ಅಂದ್ರೆ ಹೋಗ್ತಿನ್ಲಿಕ್ಕೆ ಹೋಗೋದಿಲ್ಲ.
ಆಯ್ತು ಆಯ್ತು, ನೀನೇ ಹೋಗಾಕತ್ತೆ, ಆಯ್ತಾ?
ಮೂರ್ ಅಂತಸ್ತು ಮನಿ ಕಟ್ಟಾಕತ್ತಾರ, ಮತ್ತೆ ಯಾಕೆ ನೋಡ್ಯಾನ ಮತ್ತೆ?
ಹಾ. ಏ ಮತ್ತೇನು?
ಏ
ಏ ಏಸ್ ದೇವರು ಬಡ್ದ ನಿನಗ?
ಏ
ಹಾ?
ಎಷ್ಟು ಬಡವ ದೇವ್ರು?
ಯಾರು ನೀನು?
ನೀರಪ್ಪ.
ಹಾ, ಏನ್ ಬೇಕು ನಿನಗ?
ಏನ್ ಕೊಟ್ಟು ಹೋಕ್ಕಿ? ಅಲ್ಲ.
ಹಾ, ಎಂತ ಅರ್ಚಿ ಮಗ ಬಡ್ದಪ್ಪ ನಿನಗ?
ಅಲ್ಲ, ಈರಪ್ಪ ಮಾಸ್ತರ್ ನನ್ನ ಮಗಳಲ್ಲಿ ಯಾಕೆ ಕಂಡಿರ್ಬೇಕು? ಕತ್ತಲ ಸದ ಕಾಣೋದಿಲ್ಲ, ಹೆಂಗದಾಳ?
ಹಾ, ಏನ್ ಕೊಟ್ಟು ಹೋಕ್ಕಿ ಈಗ?
ನಾನು ಹೊಲದಾಗ ಆಳ್ ಹತ್ರ ಒಟ್ಟು ಕೆಲಸ ನಾನೇ ಒಬ್ಬನೇ ಮಾಡವ ಅಂದ್ರೆ ಹೊಕ್ಕಿ ನಾನು.
ಆಯ್ತು ಆಯ್ತು, ಮಾಡಾಕ ಮಾಡಾಕದ. ಹಾ, ಒಟ್ಟು ನಿನಗೆ ಕೊಡ್ತೀವಿ.
ಯಪ್ಪ.
ಆ, ನಾವು ಅಲ್ಲ, ಅಪ್ಪ ನೀನು.
ಹೇಳ ಹೇಳ.
ಇಲ್ಲ ಅಪ್ಪು.
ಇಲ್ಲಿ ಒಬ್ಬ ಜಾತ್ ಪೂಜಾರಿ ಬಂದಾನ ಅಂತ ಹೇಳಿದ್ರು. ಗರಬಾಸ್ ಪೂಜಾರಿ ಬದಲಾಗಿದ್ದ. ಅವ ಚಲೋ ಹೇಳಿಕೆ ಅದು ಮಾಡ್ತಾನ, ಒಂದಿಟ್ಟು ಹೊಸ ಪೂಜಾರಿ ಬಂದಾನ, ಮಗಳಿಗೆ ಏನ್ರ ಇದ್ರು ಅಂತ ದೋಷ ಅದು ತೆಗಿತಾನ ಅಂದ್ರು, ಅದಕ್ಕೆ ಕರ್ಕೊಂಡ್ ಬಂದಿದ್ದೆ.
ಅಲ್ಲ, ಅಲ್ಲಿ ಪೂಜಾರಪ್ಪಗ ಈ ಸಲ ಟ್ಯೂಷನ್ ಹೇಳ್ಸಬೇಕಿಲ್ಲ.
ಟ್ಯೂಷನ್ ಕೇಳಿಸ್ಬೇಕಂದಿವು, ಮತ್ ನೀ ಬೀಗ ತರಕ್ ಹೋದ ಅಣ್ಣಗೌಡರ ಮನೆಗೆ ಹೋಗ್ಬಿಟ್ಟಿ, ಹಿಂಗಾಗಿ ಟ್ಯೂಷನ್ಗೆ ಹೋಗಿಲ್ಲ ಅವ.
ಟ್ಯೂಷನ್ಗೆ ಹೋಗಿ ಬರಾಕಿತ್ತು.
ಹ್ಮ್.
ಈಗ ಬಾಯಿಲಿ, ಬರೇ ನಿಮ್ಮ ಅವಂದೇ ಮಾತು ಕೇಳಕ್ ನಿನ್ ಅವಂದ ಹೆಚ್ಚು ನಾನು ತಿನ್ನಿಸುದಿಲ್ಲ. ಕರೆಗೂ ನೀ ಬರೇ ನಿಮ್ಮ ಅವನ ಮಾತೆ ಕೇಳೋದಾಗ್ಯದ. ನಾವು ಹೇಳ್ತೀನಿ, ಯಾಕೆ ಮನ್ಯಾಗ ಕೂತ್ಕೋ ಕಾರ್ ಹಿಡ್ದೈತಿ ಇಲ್ಲ. ಈಗ ಇನ್ನೇಮಿ ಕಡೆ ಹೋಗಿ ಇವ್ರು ಹೊಲ್ದಾಗ ಹೋಗಿ ಕುಳ್ಳ ತೊಗೊಂಬ ಕುಳ್ಳ. ಈಚ ಕಡೆ ಹೊಲ್ದಾಗ ಗುರಪ್ಪ ಜಾಲಿ ಗುರು ಅದಲ್ಲ, ಇಲ್ಲಿ ನಡು ಊರ ಮನಿ ಕಟ್ಟ್ಯಾನ ಜಾಲಿ ಗುರು, ಅಲ್ಲಿ ಹೋಗಿ ಬಾ. ಹಾ.
ನೋಡಯ್ಯಪ್ಪ, ಅವ ಏನು ನಾನು ಜಾಲಿಗೆ ಹರಕ್ ಹಚ್ಚನತೀನಿ.
ಇಲ್ಲ, ಏನಿಲ್ಲ, ಹರಿಯಾಕತ್ತಿ. ನೀನು ಲೊಟ್ಟ ಆಳ್ ನೀನು ಜಾಲಿಕೆ ಆಗತ್ತಿ ಬಾಳಗದಿಯಲ್ಲ.
ಈ ಸೊಗಸಿನ ಸಾರ್ಥವಾಗಿ.
ಹಾ, ಮತ್ತೇನಾಯ್ತು ಹೋಗ್ಬರಕ್ಕಿಗೆ? ಏ ಏ, ಬಾರ ಟಕ್ಳೆವ. ಏ ಕಣ, ಏ ಹಿಡಿ. ಏ ಏ ಏ, ಏ, ಬಾರ ಕಲೆ, ಏ ಮಲೆ.
ಯವ್ವ ನನ್ನ ಮಗಳ ನೋಡ್ರಿ, ಯವ್ವ, ನನ್ನ ಮಗಳ ಬಾಯಾರ ನೋಡ್ರಿ. ಆ.
ಕೆಡಿದ್ರು ಒಬ್ಬರು ನಿಮ್ಗೆ ಹೇಳಿ. ಯಾಕಡೆ ಹೋಗಿ ಹೋಗಿ. ಪೂಜಾರಿ ಏನಿಗೆ ನೋಡ ನನ್ನ ಮಗಳಿಗೆ. ಪೂಜಾರಿ ನೋಡಪ್ಪ ನೋಡು.
ಏ, ಏನಾಯ್ತು?
ಏನು?
ಏ, ಯಾರು? ಹಾ ಹಾ.
ಹಾ, ಮಂಗಳೂರು ಹಸಿಯ.
ಸಿಗಣ್ಣವ.
ಹಾ.
ಅವ ಏನು ಇಲ್ಲ ಹೋಗ್ಬಿಡ್ಕೊ ನಿನಗವ.
ಏನ್ ಕೊಟ್ರು?
ಏನ್ ಕೊಟ್ಟು ಹೋಗಿ?
ನಾನ ನನಗ ಮನೆ ಒಂದ್ರ ಮ್ಯಾಲ ಒಂದು ಬೀರ್ ಕಟ್ಟಿಸ್ಬೇಕು ಅಂದ್ರೆ ಹೊಕ್ಕಿ ನಾನು.
ಹಾ. ಹಾ, ಆಯ್ತು ಆಯ್ತು, ಕಟ್ಟು ಹೇಳ್ತಾ. ಹಾ.
ಆಯ್ತಪ್ಪ, ಕಟ್ಟಿಸ್ತೆ ಕಟ್ಟಿಸ್ತಾಳ.
ಏ.
ಏ.
ಯಾರು?
ನಾನ
ಹಾ.
ನಾನು ಮರನೂರ್ ಬಸ್ಸು.
ಆ, ಎಂತ ಚಂದುಳು ಚಲಿನಪ್ಪ ಅವ. ಹಾ, ಏನ್ ಕೊಟ್ರು ಅಕ್ಕಿ?
ನಾನು ಅಂಗಡಿಗೆ ಬರ್ತೀನಿ, ಅಂಗಡಿಯಾಗ ಬಂದವ್ರು ಯಾರು ರೊಕ್ಕ ಕೊಡಲ್ಲ, ಹಂಗೆ ಸಂತಿ ಒಯ್ಬೇಕಂದ್ರೆ ಹೊಕ್ಕಿ ನಾನು.
ಹೌದಾ, ಆಯ್ತು ಆಯ್ತು, ಹೇಳ್ತೀನಿ ಅವಾಗ.
ಬಾಯ್ಗಡೆಗ ಮತ್ತ ಸೈಕಲ್ ಮೋಟರ್ ಶೋರೂಮ್ ಬರೀ ಇಟ್ಟಾನ ಮತ್ತ ಗೊಡವಣಿ ಅವ.
ಏ.
ಏ.
ಯಾರೇನ?
ನಾ ನಾಗರಾಳ ಉಲ್ಲಾಸ.
ಯಾರ ಉಲ್ಲಾಸ? ಏನ್ ಕೊಟ್ರು ಅಕ್ಕಿ ನೀನು?
ಮೊದಲು ಬಸ್ ಸ್ಟ್ಯಾಂಡ್ ಡ್ಯೂಟಿ ನಮ್ಮ ಅಪ್ಪ ಮಾಡ್ತದ, ಈಗ ನಾ ಮಾಡ್ಬೇಕತ್ತೀನಿ ಅಂದ್ರೆ ಹೊಕ್ಕಿ ನಿಮ್ಗೆ ಹೋಗೋದಿಲ್ಲ.
ಆ, ಎಂತ ಅರ್ಜಿ ಮಗನೇ ಪಡ್ಕೊಂಡನಪ್ಪ. ಹಾ, ಆತ ಹೇಳ್ತದು ಅದು. ಏ.
ಏ.
ಯಾರೇನ?
ನಾನು ಜಾಲ್ಗಿ ಸಿರ್ಕಾಂತ.
ಹಾ, ಏನ್ ಬೇಕು ಈಗ?
ನಾನು ತಹಸೀಲ್ದಾರ್ ಆಫೀಸ್ನಾಗ ಯಾರ ಕೆಲಸ ನನ್ನ ಕಡೆ ಇರ್ಬೇಕು, ಯಾರು ರೊಕ್ಕ ಕೊಡ್ಲಾರ ಹಂಗೆ ಮಾಡ್ಕೊಂಡು ಹೋಗ್ಬೇಕಂದ್ರೆ ಹೊಕ್ಕಿ ನಾನು.
ಆ, ಆಯ್ತ, ಮತ್ತೆ ಒಂದು ವಾರ ಊಟ ಬಿಡ್ತಾನ ಅಂತ.
ಹಾ. ಅಪ್ಪ ಮಗ ಕೂಡಿ ಮುಖ ತಿಂತಾರ, ಮತ್ತೇನದ ಅವ್ರದ್ದು? ಆ ನಾವ ಸೊಕ್ಕ ಹೆಚ್ಚಾಗಿ.
ಅದಕ್ಕ ನೀನು ಇಲ್ಲಿ ಒಳ್ಳೆ.
ಇನ್ನೊಂದೈತಿ, ಎಲ್ಲ ಕುಂದಿರ್ಬೇಕು.